ಮತ್ತು ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಜನಪದ ಸಾಹಿತ್ಯ, ಜನಪದ ಮಹಿಳೆ ಅನ್ನುವಂತಹ ಜನಪದ ಗೀತೆಯ ಸಾರಾಂಶವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿದೆ, ಜನಪದ ಸಾಹಿತ್ಯ ಅಂದರೆ ಯಾವುದೇ ಗ್ರಂಥಕಾರರು ಇಲ್ಲದೇ ಇರುವಂತಹ ಸಾಹಿತ್ಯ. ಈ ಜನಪದ ಸಾಹಿತ್ಯ ಯಾರನ್ನೇ ಆಗಲಿ ಮೆಚ್ಚಲು ಹುಟ್ಟಿಕೊಂಡದ್ದಲ್ಲ. ದಿನನಿತ್ಯದ ಜೀವನದಲ್ಲಿ ಜನಪದರು ಅನುಭವಿಸಿದಂತಹ ನೋವು, ನಲಿವು, ದುಃಖ, ಆಸೆ, ನಿರಾಸೆಗಳನ್ನು ಹಾಡು ಕಟ್ಟಿ ಜೀವಿಸಿದವರು. ಇದು ಜನರ ಬಾಯಿಂದ ಬಾಯಿಗೆ ಹಾಡಾಗಿ, ಗೀತೆಯಾಗಿ, ಲಾವಣಿಯಾಗಿ ಮಾರ್ಪಾಡಾಗ್ತಾ ಹೋಗ್ತದೆ. ಹಾಗೆ ಮಹಿಳೆಯರು ತನ್ನ ತಾಯ್ತನ ಇರ್ಬೋದು, ಮುತ್ತೈದೆತನ ಇರ್ಬೋದು, ದಾಂಪತ್ಯ ಜೀವನ ಇರ್ಬೋದು, ಜೀವನ ಪ್ರೇಮ ಇರ್ಬೋದು, ಸೋದರ ವಾತ್ಸಲ್ಯ ಇರ್ಬೋದು, ಇವು ಮಹಿಳೆಯರ ಒಂದು ಮುಖ. ಹಾಗೆ ಬಂಜೆತನ ಇರ್ಬೋದು, ವೈಧವ್ಯ ಇರ್ಬೋದು, ಸಾಂಸಾರಿಕ ಜೀವನದ ತೊಳಲಾಟ ಇರ್ಬೋದು, ಇವು ಅವಳ ಬದುಕಿನ ಮತ್ತೊಂದು ಮುಖ. ಜಾನಪದ ಸಾಹಿತ್ಯದಲ್ಲಿ ಹೆಣ್ಣಿಗೆ ಪ್ರಮುಖವಾದಂಥ ಸ್ಥಾನ. ಆಕೆ ಪತಿವ್ರತೆ, ಗರತಿ, ಉದಾರಿ ಮತ್ತು ತ್ಯಾಗಿಯ ಸ್ಥಾನದಲ್ಲಿಯೂ ಕೂಡ ಬಿಂಬಿತಳಾಗಿದ್ದಾಳೆ. ಜನಪದವೆಂದರೆ ದಿನನಿತ್ಯ ಜೀವನದ ಬದುಕಿನ ತಲ್ಲಣಗಳ ಅನಾವರಣ, ಬದುಕಿನ ಪಾಡೇ ಹಾಡಾಗುವಂತಹ ಬಗೆಯನ್ನು ಜನಪದರು ಜೀವಿಸಿ ತೋರಿಸಿದ ಬಗೆ ವಿಶಿಷ್ಟವಾದದ್ದು. ಇದು ಜೀವನದ ಉತ್ಸಾಹವೂ ಹೌದು. ಜನಪದ ಸಾಹಿತ್ಯದಲ್ಲಿ ಮಹಿಳೆ ಸಾಮಾಜಿಕವಾಗಿ ಬದುಕನ್ನು ಕಟ್ಟಿಕೊಂಡಂತಹ ಬಗೆಯನ್ನು ಹಲವಾರು ವೈವಿಧ್ಯಮಯವಾದಂತಹ ರೂಪದಲ್ಲಿ ಈ ಸಾಹಿತ್ಯದಲ್ಲಿ ನಾವು, ಜನಪದ ಸಾಹಿತ್ಯದಲ್ಲಿ ನಾವು ಗಮನಿಸಬಹುದು. ಒಬ್ಬ ಹೆಣ್ಣು ಮಗಳಾಗಿ, ತಾಯಿಯಾಗಿ, ಹೆಂಡತಿಯಾಗಿ, ಗರತಿಯಾಗಿ ಬದುಕಿನಲ್ಲಿ ತನ್ನನ್ನು ತಾನು ಅನಾವರಣಗೊಳಿಸುವಂತಹ ಪರಿಯನ್ನು ಇಲ್ಲಿ ನಾವು ಕಾಣಬಹುದು. ಈ ಹೆಣ್ಣಿನ ಬದುಕಿನ ವೈಶಿಷ್ಟ್ಯತೆ ಇಲ್ಲಿ ಜನಪದ ತ್ರಿಪದಿಗಳಲ್ಲಿ ವ್ಯಕ್ತವಾಗಿದೆ. ಈಗ ನಾವು ನೇರವಾಗಿ ಈ ಜ ಜನಪದ ಗೀತೆಯ ಕಡೆಗೆ ಹೋಗೋಣ. ಜನಪದ ಹೆಣ್ಣು ಮಗಳು ಹೇಳ್ತಾಳೆ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೊಂದು ಗಳಿಗೆ ನೆನೆದೇನು. ಇಲ್ಲಿ ಜನಪದ ಹೆಣ್ಣು ಮಗಳು ಅಥವಾ ಹಳ್ಳಿಗರು ಈಕೆ ಕೇಳ್ತಾ ಇದ್ದಾಳೆ, ಬೆಳಿಗ್ಗೆ ಎದ್ದ ತಕ್ಷಣ ನಾನು ಯಾರನ್ನು ನೆನೆಯಲಿ? ನಿಮಗೆಲ್ಲ ಗೊತ್ತಿದೆ ವಿದ್ಯಾರ್ಥಿಗಳೇ, ಈಗಿನ ವಿದ್ಯಾರ್ಥಿಗಳು ನೀವೆಲ್ಲ ಹೌದು. ಈಗ ನಾವು ನೆನೆಯುವಂಥದ್ದು ಯಾವುದು? ನನ್ನ ಮೊಬೈಲಿಗೆ ಯಾವುದು ಮೆಸೇಜ್ ಬಂದಿದೆ, ಹಾಗೆ ಏನೆಲ್ಲ ಬಂದಿದೆ, ಯಾವುದೆಲ್ಲ ನೋಡ್ಬೋದು, ಫೇಸ್ಬುಕ್ಕನ್ನು ನೋಡುವಂಥದ್ದು ಅಥವಾ ಇನ್ಸ್ಟಾಗ್ರಾಮನ್ನು ನೋಡುವಂಥದ್ದು, ಇಂಥದ್ದೆಲ್ಲ ಮನಸ್ಸು ನೆನೀತಾ ಇರ್ತದೆ. ಅಥವಾ ಕೆಲವೊಮ್ಮೆ ತಿಂಡಿಯನ್ನು ನೆನೆಯುವಂಥದ್ದು ಇರ್ಬೋದು. ವಿದ್ಯಾರ್ಥಿಗಳಾದ ನಿಮ್ಮಲ್ಲಿ ಬೇರೆ ಬೇರೆ ಏನೇನೋ ಯೋಚನೆಯನ್ನು ಮಾಡ್ತಾ ಹೋಗ್ತೀರಿ. ಆದರೆ ಇಲ್ಲಿ ಜನಪದ ಹೆಣ್ಣು ಮಗಳು ಹೇಳ್ತಾಳೆ, ಬೆಳಗೆದ್ದು ನಾನು ಯಾರ್ಯಾರ ನೆನೆಯಲಿ.
ಯಾರು ಯಾರನ್ನು ನೆನೆಯಲಿ? ಈಕೆ ಹೇಳ್ತಾಳೆ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯ ಎದ್ದೊಂದು ಗಳಿಗೆ ನೆನೆದೇನು. ಭೂಮಿ ತಾಯಿಯನ್ನು ನೆನೆಯುತ್ತೇನೆ. ಅದು ಕೂಡ ತಾಯಿ ಅಲ್ಲಿ ಹೇಳ್ತಾರೆ ನೋಡಿ, ಭೂಮಿ ತಾಯಿ ಹೆಣ್ಣುಮಗಳು ಹೇಳ್ತಾಳೆ. ಈ ತಾಯಿ ಅಂದರೆ ಭೂಮಿ, ಭೂಮಿ ತಾಯಿ ಅವಳು ಸಂಪತ್ತನ್ನು ಕೊಡುವವಳು. ಅವಳು ಯಾವುದನ್ನು ಕೊಡ್ತಾಳೆ ನೋಡಿ, ಎಳ್ಳು ಜೀರಿಗೆ ಬೆಳೆದವಳು, ಬೆಳೆಯೋಳ ಎಳ್ಳು ಜೀರಿಗೆಯನ್ನು ಬೆಳೆಯುವಂತಹ ಈ ಭೂಮಿ ತಾಯಿಯನ್ನು ನಾನು ಎದ್ದೊಂದು ಗಳಿಗೆ ನೆನೆಯಬೇಕು. ಯಾಕಂದರೆ ಹೊಟ್ಟೆಗೆ ಆಹಾರವನ್ನು ಕೊಡುವವಳೇ ಭೂಮಿ ತಾಯಿ. ಕೆಲವರನ್ನು ನೀವು ಗಮನಿಸಬಹುದು, ಏಳುವಾಗ ಭೂಮಿಯನ್ನು ಮೆಟ್ಟುವ ಮೊದಲೇ ಒಂದು ಶ್ಲೋಕವನ್ನು ಹೇಳಿ ಮೆಟ್ಟುವಂಥದ್ದು, ಅಥವಾ ಏಳುವ ಮೊದಲೇ ಕೈಯನ್ನು ನೋಡಿ ಕೆಲವೊಂದು ಶ್ಲೋಕಗಳನ್ನು ಹೇಳುವಂಥದ್ದು. ಇಲ್ಲಿ ರೈತ ಸಂಬಂಧವಾದಂತಹ ಕೃಷಿ ಬದುಕನ್ನು ಬದುಕುತ್ತಾ ಇರುವಂಥ ಹೆಣ್ಣು ಮಗಳು ಹೇಳ್ತಾಳೆ, ಎದ್ದೊಂದುಗಳಿಗೆ ಯಾರ್ಯಾರನ್ನ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯುವಂಥ ಈ ಭೂಮಿ ತಾಯಿಯನ್ನು ನಾನು ಎದ್ದೊಂದು ಗಳಿಗೆ ಒಂದು ಕ್ಷಣ ನಾನು ನೆನೆದು ಬಿಡುತ್ತೇನೆ. ಎರಡನೇ ಭಾಗ ಗಮನಿಸಿ. ಅತ್ತೆ ಮಾವರಿಗಂಜಿ ಸುತ್ತೇಳು ನೆರೆಗಂಜಿ ಮತ್ತೆ ಆಳುವ ದೊರೆಗಂಜಿ ಮತ್ತೆ ಆಳುವ ದೊರೆಗಂಜಿ ನನ್ನ ಮಗಳೇ ಅತ್ತೆ ಮನೆಯೊಳಗೆ ಬಾಳವ್ವ. ಅಂದರೆ ಇಲ್ಲಿ ಜನಪದ ಹಳ್ಳಿಗ ಹಳ್ಳಿಗರು ಅಥವಾ ಹೆಣ್ಣು ಮಗಳು ಮದುವೆಯಾಗಿ ಹೋಗುವಾಗ ಯಾವ ರೀತಿ ಜೀವನವನ್ನು ನಡೆಸಬೇಕು ಅನ್ನುವಂಥದ್ದನ್ನು ಹೆಣ್ಣಾಗಿ ಆಕೆಯ ತಾಯಿಯೂ ಇರ್ಬೋದು ಅಥವಾ ಯಾರೇ ಇರ್ಬೋದು, ಅವಳಿಗೆ ಹೀಗೆ ಹೇಳ್ತಾರೆ, ಅತ್ತೆ ಮಾವರಿಗೆ ಅಂಜಿ ನೀನು ಬದುಕು, ಅತ್ತೆ ಮಾವರಿಗೆ ಭಯವನ್ನು ಹೊಂದಿ ಅಂದರೆ ಗೌರವವನ್ನು ಕೊಟ್ಟು ಗೌರವವನ್ನು ನೀಡಿ ನೀನು ಬದುಕು. ಹಾಗೆ ಸುತ್ತ ಏಳು ನೆರೆಗಂಜಿ ಅಂದರೆ ನೆರೆಹೊರೆಯವರಿಗೂ ಕೂಡ ಅಂಜಿಕೊಂಡು ಬದುಕು ಮಗಳೇ. ಹಾಗೆ ಮತ್ತೆ ಆಳುವ ದೊರೆಗಂಜಿ, ಇಲ್ಲಿ ಆಳುವಂತಹ ದೊರೆ, ದೊರೆ ಅಂದರೆ ಗಂಡನಿಗೆ ಹೇಳುವಂಥದ್ದು, ನಿನ್ನನ್ನು ಆಳುವಂತಹ ಅಂದರೆ ನಿನಗೆ ಎಲ್ಲವನ್ನೂ ತಂದು ಹಾಕುವಂತಹ ಆ ದೊರೆ, ಅಲ್ಲಿ ಗಂಡನನ್ನು ದೊರೆಗೆ ಹೋಲಿಸ್ತಾರೆ ನೋಡಿ. ದೊರೆಗೆ ಅಂಜಿ ನನ್ನ ಮಗಳೇ ಅತ್ತೆ ಮನೆಯೊಳಗೆ ಬಾಳವ್ವ. ಅಂದರೆ ಈಗಿನ ಹೆಣ್ಣು ಮಕ್ಕಳ ಪೋಷಕರು ಹೇಳುವುದಕ್ಕೂ ಹಿಂದಿನ ಕಾಲದಲ್ಲಿ ಹೇಳುವಂತಹ ಮದುವೆಯಾಗಿ ಹೋಗುವಂತಹ ಹೆಣ್ಣು ಮಗಳಿಗೆ ಹೇಳುವಂತಹ ಪೋಷಕರ ಮಾತಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ಈಗ ಅತ್ತೆ ಮಾವರಿಗಂಜಿ ಅಂಜುವಂಥ ಪ್ರಶ್ನೆಯೇ ಇಲ್ಲ ಈಗಿನ ಹೆಣ್ಣುಮಕ್ಕಳು. ಹಾಗಾಗಿ ಕುಟುಂಬಗಳು ವಿಘಟನೆ ಆಗುತ್ತಿರುವುದಕ್ಕೆ ಇದು ಒಂದು ಕಾರಣ. ಅಂಜಿಕೆ ಅನ್ನುವುದೇ ಇಲ್ಲ ಹುಡುಗಿಯರಲ್ಲಿ. ಅವನಲ್ಲದಿದ್ದರೆ ಇನ್ನೊಬ್ಬ ಅನ್ನುವಂಥದ್ದೇ ಈಗಿನ ಹೆಣ್ಣು ಮಕ್ಕಳಲ್ಲಿ, ಹೆಚ್ಚಿನ ಹೆಣ್ಣು ಮಕ್ಕಳಲ್ಲಿ ಬಂದು ಬಿಟ್ಟಿದೆ. ಅವನಲ್ಲದಿದ್ದರೆ ಇನ್ನೊಬ್ಬ ಇನ್ನೊಬ್ಬ ಸಿಗ್ತಾರೆ ಅನ್ನುವಂಥದ್ದು. ಹೀಗಲ್ಲ, ಇಲ್ಲಿ ತುಂಬಿದ ಸಂಸಾರಕ್ಕೆ ಹೋಗ್ತಾ ಇರುವಂತಹ ತನ್ನ ಹೆಣ್ಣು ಮಗಳಿಗೆ ಹೇಳ್ತಾಳೆ ತಾಯಿ, ಬುದ್ಧಿವಾದವನ್ನು ಹೇಳ್ತಾಳೆ, ಅತ್ತೆ ಮಾವರಿಗೆ ಅಂಜಿಕೊಂಡು ಇರು, ಅತ್ತೆ ಮಾವರಿಗೆ ಭಯಪಟ್ಟುಕೊಂಡು ಇರು, ಸುತ್ತ ಇರುವಂತಹ ನೆರೆಹೊರೆಯವರಿಗೂ ಕೂಡ ಗೌರವವನ್ನು ಕೊಡು. ಹಾಗೆ ನಿನ್ನನ್ನು ಮದುವೆಯಾಗಿ ಬಂದಂತಹ, ನಿನ್ನನ್ನು ಮದುವೆಯಾಗಿ ಕರೆದುಕೊಂಡು ಹೋಗ ಹೋದಂತಹ ನಿನ್ನ ಆ ದೊರೆಯಾದಂತಹ ಪತಿಗೆ ಅಂಜಿಕೊಂಡು ಸುಖವಾಗಿ ಅತ್ತೆಯ ಮನೆಯ ಒಳಗೆ ಇರುವು, ಅತ್ತೆಯ ಮನೆಯ ಒಳಗೆ ಚೆನ್ನಾಗಿ ಜೀವನವನ್ನು ನಡೆಸು, ಒಳ್ಳೆಯ ಸಂಸಾರವನ್ನು ನಡೆಸು, ಆ ಸಂಸಾರವನ್ನು ಮುನ್ನಡೆಸ್ತಾ ಹೋಗು, ಮುಂದುವರಿಸ್ತಾ ಹೋಗು ಅನ್ನುವಂಥದ್ದನ್ನು ತಾಯಿ ತನ್ನ ಮಗಳಿಗೆ, ಅಂದರೆ ಜನಪದ ಹೆಣ್ಣು ತನ್ನ ಮಗಳಿಗೆ ಹೇಳುತ್ತಾ ಹೋಗ್ತಾಳೆ. ಈಗ ಮೂರನೇ ಭಾಗ ಗಮನಿಸಿ. ನೆರೆಮನೆಯ ಸಿರಿದೇವಿ ನೀನಾಗು ಮಗಳೇ, ಮನೆಯ ಮನೆಯಾಗ ಭೇದ ಬಗಿ ಬ್ಯಾಡಿ, ಮನೆಯಾಗ ಭೇದ ಬಗಿ ಬ್ಯಾಡಿ ಮಗಳೇ, ತುಂಬಿಯ ಮನೆಯ ಒಡಿಬ್ಯಾಡಿ. ಇಲ್ಲಿ ನೋಡಿ ಹೇಳ್ತಾರೆ ನೋಡಿ, ಜನಪದ ತಾಯಿ ಅಥವಾ ಈ ಹೆಣ್ಣು ಮಗಳು ಹೇಗೆ ಇರಬೇಕಂದ್ರೆ, ನೆರೆಮನೆಯ ಸಿರಿದೇವಿ ನೀನಾಗು, ಸಂಪತ್ತಿನ ಲಕ್ಷ್ಮೀದೇವಿ ನೀನಾಗು, ಎಲ್ಲರನ್ನೂ ಕೂಡ ನೀನು ಹರಸುವವಳು ನೀನಾಗು, ಎಲ್ಲರಿಗೂ ಕೂಡ ಸುಖ ಸಂತೋಷವನ್ನು ತರುವಂಥ ಮಗಳಾಗು ಸಿರಿದೇವಿ ನೀನಾಗು ಮಗಳೇ, ಮನೆಯಾಗ ಭೇದ ಬಗೆ ಬೇಡ ಹೇಳ್ತಾಳೆ. ಮನೆಯಲ್ಲಿ ನೀನು ಭೇದವನ್ನು ಮಾಡಬೇಡ, ಎಲ್ಲರೂ ಕೂಡ ನಿನ್ನವರೇ ಅಂತ ಯೋಚನೆ ಮಾಡಿ ನೀನು ಸಂಸಾರವನ್ನು ನಡೆ ನಡೆಸು ಮಗಳೇ. ತುಂಬಿಯ ಮನೆಯ ಒಡಿಬ್ಯಾಡಿ. ಅಲ್ಲಿ ಹೇಳ್ತಾರೆ ತುಂಬಿದ ಮನೆ, ತುಂಬಿಯ ಮನೆ, ತುಂಬಿಯ ಬಾಳು ಅನ್ನುವಂಥದ್ದು ಇರ್ತದೆ ನೋಡಿ. ಇಲ್ಲಿ ತುಂಬಿಯ ಮನೆ ಅಂದರೆ ತುಂಬಿದ ಮನೆ, ಆ ತುಂಬಿದ ಮನೆಯನ್ನು ಒಡಿಬ್ಯಾಡ ಮಗಳೇ ಅಂತ ಹೇಳ್ತಾಳೆ. ತಾಯಿ ತನ್ನ ಮಗಳಿಗೆ ಬುದ್ಧಿವಾದವನ್ನು ಹೇಳುವಂತಹ ಕ್ರಮ ಇದು. ಈಗಾದರೆ ಹಾಗಲ್ಲ, ಅಲ್ಲಿ ಆಗದಿರ ಬಿಟ್ಟು ಬಾ, ನಾವಿದ್ದೇವೆ ಅಂತ ಹೇಳ್ತೇವೆ. ಅಲ್ಲಿ ತುಂಬಿದ ಮನೆಯನ್ನು ಯಾವುದೇ ಇರ್ಬೋದು, ಹೆಣ್ಣು ಒಳಿತನ್ನೂ ಮಾಡ್ತಾಳೆ, ಕೆಡುಕನ್ನು ಮಾಡ್ತಾಳೆ. ಆದರೆ ಇಲ್ಲಿ ಜನಪದ ತಾಯಿ ಹೇಳ್ತಾಳೆ, ತುಂಬಿದ ಮನೆಗೆ ನೀನು ಹೋಗುತ್ತಾ ಇದ್ದೀಯೇ ಮಗಳೇ, ಅತ್ತೆ ಮಾವರಿಗೆ ಅಂಜಿಕೊಂಡು ಇರು, ಸುತ್ತಮುತ್ತಲಿರುವಂತಹ ಮನುಷ್ಯರಿಗೂ ಕೂಡ ನೆರೆಯವರಿಗೂ ಕೂಡ ನೀನು ಅಂಜಿಕೊಂಡು ಇರು ಮಗಳೇ, ಗಂಡನಿಗೂ ಅಂಜಿಕೊಂಡು ಇರು, ಆವಾಗ ಸುಖವಾಗಿ ಸಂಸಾರವನ್ನು ನಡೆಸ್ ನಡೆಸಬಹುದು ನೀನು. ತುಂಬಿದ ಮನೆಯ ಒಡಿಬ್ಯಾಡ ಮಗಳೇ ಅನ್ನುವಂಥ ಎಚ್ಚರಿಕೆಯನ್ನೂ ಕೂಡ ತನ್ನ ಮಗಳಿಗೆ ಕೊಡ್ತಾಳೆ. ಈಗ ನಾವು ನಾಲ್ಕನೆಯ ಭಾಗವನ್ನು ಗಮನಿಸೋಣ. ಅತ್ತೆಯ ಮನೆಯಲ್ಲಿ ಮುತ್ತಾಗಿ ಇರಬೇಕು, ಹೊತ್ತಾಗಿ ನೀಡಿದರೂ ಉಣಬೇಕು, ಹೊತ್ತಾಗಿ ನೀಡಿದರೂ ಉಣಬೇಕು ಮಗಳೇ, ತವರಿಗೆ ಹೆಸರು ತರಬೇಕು. ಮಗಳೇ, ನೀನು ಅತ್ತೆಯ ಮನೆಯಲ್ಲಿ ಮುತ್ತಿನ ಹಾಗೆ ಇರು. ಮುತ್ತಂದರೆ ಬಹಳಷ್ಟು ಬೆಲೆ ಬಾಳುವಂತಹ ಮಣಿ, ಬೆಲೆ ಬಾಳುವ ಹಾಗೆ ಇರಬೇಕು. ನೀನು ಎಲ್ಲರನ್ನೂ ಕೂಡ ಗೌರವಿಸ್ತಾ ಭಯ ಭಕ್ತಿಯಿಂದ ಇದ್ದು ಮುತ್ತಾಗಿ, ಅಂದರೆ ಎಲ್ಲರೂ ಕೂಡ ಬಯಸುವ ಹಾಗೆ ನೀನು ಇರಬೇಕು ಮಗಳೇ. ಯಾವುದೋ ಒಂದು ಕಾರಣದಿಂದ ನಿನಗೆ ಹೊತ್ತಾಗಿ ಊಟವನ್ನು ನೀಡಿದ ನೀಡಿದ್ರೂ ಕೂಡ ನೀನು ಅದನ್ನು ಸಹಿಸಿಕೊಂಡು ಇರಬೇಕು ಮಗಳೇ. ಈಗ ಹಾಗಲ್ಲ, ಮೊದಲೇ ಊಟ ಮಾಡಿ ಬಿಡ್ತಾರೆ ಹೆಣ್ಣು ಮಕ್ಕಳು, ಆನಂತರ ಮತ್ತೆ ಬೇಕಾದರೆ ಬಡಿಸ್ಕೊಂಡು ಊಟ ಮಾಡಲಿ, ನಾನು ಹೋಗಿಬಿಡ್ತೇನೆ, ಯಾವುದಾದ್ರೂ ಕೆಲಸ ಇದ್ದರೆ ಸೀದಾ ಊಟ ಮಾಡ್ಕೊಂಡು ಹೋಗಿಬಿಡ್ತಾರೆ. ಆದರೆ ತುಂಬಿದ ಮನೆಗೆ ಕಳಿಸುವಾಗ ಅಥವಾ ಜನಪದ ಮಕ್ಕಳು, ಜನಪದ ಹೆಣ್ಣೊಬ್ಬಳು ತನ್ನ ಮಗಳನ್ನು ಕಳಿಸುವಾಗ ಎಚ್ಚರಿಕೆಯ ಮಾತುಗಳನ್ನು, ಅತ್ತೆ ಮನೆಯಲ್ಲಿ ನೀನು ಮುತ್ತಾಗಿ ಇರು ಮಗಳೇ, ಹೊತ್ತಾಗಿ ನೀಡಿದರೂ ಉಣಬೇಕು ಮಗಳೇ, ಸಿಟ್ಟುವನ್ನು ಮಾಡ್ಕೊಳ್ಬೇಕಾ ಮಾಡ್ಕೊಳ್ಬೇಡ, ತಾಳ್ಮೆಯಿಂದ ಇರು ಮಗಳೇ, ತವರಿಗೆ ನೀನು ಹೆಸರು ತರಬೇಕು. ನೀನು ತ ನಿನ್ನಿಂದಾಗಿ ನನ್ನ ತವ ನನ್ನ ಮನೆಗೆ, ಅಂದರೆ ನಿನ್ನ ಅಪ್ಪ ಅಮ್ಮ ಇರುವಂತಹ ತವರಿಗೆ ನೀನು ಹೆಸರನ್ನು ತರುವ ಮಗಳೇ ಅನ್ನುವಂತಹ ಒಂದು ಕಾಳಜಿಯನ್ನು ಕೂಡ, ಆ ಹೆಸರನ್ನು ಕೀರ್ತಿಯನ್ನು ಕೂಡ ತಾಯಿ ಅಪೇಕ್ಷಿಸ್ತಾಳೆ. ಅಂತಿಂಥ ಕೀರ್ತಿ ಅಲ್ಲ, ಅಂತಿಂಥ ಹೆಸರಲ್ಲ ಇದು. ಇದು ಒಳ್ಳೆಯ ಹೆಸರು ಬರಬೇಕು. ನೀನು ಎಷ್ಟೇ ಹೊತ್ತಾಗಿ ಊಟ ಮಾಡಿದರೂ ಕೂಡ ನೀನು ಅದನ್ನು ಊಟ ಮಾಡು, ಉಣಬೇಕು ಮಗಳೇ, ತವರಿಗೆ ನೀನು ಹೆಸರನ್ನು ತರು. ಇನ್ನು ಐದನೇ ಭಾಗ ಗಮನಿಸಿ. ಗಂಡನೇ ಗುರು ಅವ್ವ, ಗಂಡನೇ ದೇವರು ಕೇಳು, ಗಂಡನೇ ಹೊರತು ಗತಿಯಿಲ್ಲ, ಗಂಡನೇ ಹೊರತು ಗತಿಯಿಲ್ಲ ಹೆಣ್ಣಿಗೆ, ಗಂಡನೇ ಸಕಲ ಸೌಭಾಗ್ಯ. ಅಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೂ ಶಿಕ್ಷಣ ಇರಲಿಲ್ಲ, ಹಾಗೂ ಇದ್ದಿರ್ಬೋದು. ಅಂದರೆ ಇಲ್ಲಿ ತಾಯಿ ಹೇಳ್ತಾಳೆ, ಅವ್ವ ಅಂತ ಹೇ ಕರೀತಾಳೆ ತನ್ನ ಮಗಳನ್ನು. ಗಂಡನೇ ಗುರು ಅವ್ವ, ನಿನ್ನ ಗಂಡನೇ ನಿನಗೆ ಗುರು ಆಗಿದ್ದಾನೆ, ಮಾರ್ಗದರ್ಶಕನಾಗಿದ್ದಾನೆ, ದೇವರೂ ಕೂಡ ಆತನೇ ಕೇಳು, ಗಂಡನೇ ಹೊರತು ಗತಿಯಿಲ್ಲ, ಗಂಡನನ್ನು ನೀನು ಬಿಟ್ಟು ಬರಬೇಡ. ಯಾವುದೇ ಒಂದು ಕಾರಣಕ್ಕೆ ನೀನು ಜಗಳ ಆದರೂ ಕೂಡ, ಯಾವುದೇ ಕಾರಣಕ್ಕೂ ಕೂಡ ನೀನು ಗಂಡನನ್ನು ಬಿಟ್ಟು ಬರಬೇಡ. ಗಂಡನೇ ಗುರು, ಗಂಡನೇ ಗತಿ ನಿನಗೆ ಹೊರತು ಬೇರೆ ಗತಿಯಿಲ್ಲ. ಹೆಣ್ಣಿಗೆ ಗಂಡನೇ ಸಕಲ ಸೌಭಾಗ್ಯ, ಎಲ್ಲ ಸಕಲ ಸಂಪತ್ತುಗಳು ಕೂಡ ಗಂಡನೇ. ಹಾಗಾಗಿ ನೀನು ಗಂಡನನ್ನು ಬಿಟ್ಟು ಬರಬೇಡ, ಗಂಡನೇ ಹೊರತು ಬೇರೆ ಗತಿಯಿಲ್ಲ. ಅಂದರೆ ಆಗಿನ ಕಾಲದಲ್ಲಿ ಶಿಕ್ಷಣ ಇಲ್ಲದಿದ್ರೂ ಕೂಡ, ಅಂದರೆ ಕೆಲವೊಮ್ಮೆ ಕೆಲವೊಂದು ಕಾರಣಗಳಿಂದಾಗಿ ಗಂಡನೇ ಗತಿಯಾಗಿರ್ತಾನೆ, ಗಂಡನೇ ಹೊರತು ಬೇರೆ ಗತಿಯಿಲ್ಲ, ನೀನು ಅಲ್ಲೇ ಇರು ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಇಲ್ಲಿ ನಾವು ಗಮನಿಸ್ಬೋದು. ಮುಂದಿನ ಭಾಗ ಗಮನಿಸಿ. ಅತ್ತೆ ಅತ್ತಿಕಾಯಿ, ಮಾವ ಮಲ್ಲಿಗೆ ಹೂವ, ಬಂಗಾರ ಕೋಲ ಹಿರಿಭಾವ, ಬಂಗಾರ ಕೋಲ ಹಿರಿಭಾವ, ನನ್ನ ಮನೆಯ ನನ್ನ ಮನೆಯ ಅರಸರು ಹಾರ ಪರಿಮಾಳ. ಇಲ್ಲಿ ಈ ಹೆಣ್ಣು ಮಗಳು ಹೇಗೆ ತನ್ನ ಕುಟುಂಬಸ್ಥರನ್ನು, ತಾನು ಮದುವೆಯಾಗಿ ಹೋದಂತಹ ಮನೆಯ ಆ ಸದಸ್ಯರನ್ನು ಯಾವ ರೀತಿ ಇಲ್ಲಿ ಹೇಳುತ್ತಾಳೆ ಅನ್ನುವಂಥದ್ದನ್ನು, ಅಂದರೆ ಯಾವ ರೀತಿ ಅಂದರೆ ಅತ್ತೆ ಅತ್ತಿಯ ಕಾಯಿ, ಅತ್ತಿಯ ಕಾಯಿಯನ್ನು ನೀವು ಗಮನಿಸ್ಬೋದು. ಅದರ ಬಣ್ಣವನ್ನು ಹೊನ್ನಿನ ಹಾಗೆ ಇರ್ತದೆ, ಕೆಂಪು ಕೆಂಪಾಗಿರ್ತದೆ, ಅದರ ಒಳಗೂ ಕೂಡ ಹಾಗೆ, ಅಂದರೆ ರುಚಿಯಾದಂಥ ಒಂದು ಕಾಯಿ ಅದು ಅತ್ತಿಕಾಯಿ. ಆ ಆ ಅತ್ತಿಯ ಕಾಯಿಯ ಹಾಗೆ ಹಾಗೆ ಮರವನ್ನು ನೀವು ಗಮನಿಸಿರ್ಬೋದು, ಒತ್ತು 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 ಒತ್ತಾಗಿರ್ತದೆ. ನನ್ನ ಅತ್ತೆಯೂ ಕೂಡ ಅತ್ತಿಯ ಕಾಯಿಯ ಹಾಗೆ, ಅಂದರೆ ಅಷ್ಟು ಪ್ರೀತಿ ಪ್ರೀತಿಯಿಂದ ತನ್ನನ್ನು ನೋಡ್ಕೊಳ್ತಾರೆ. ಮಾವ ಮಲ್ಲಿಗೆ ಹೂವ, ಮಾವ ಮಲ್ಲಿಗೆಯ ಹೂವಿನ ಹಾಗೆ ಇದ್ದಾರೆ. ಅಂದರೆ ಮಲ್ಲಿಗೆ ಹೂವು ಕಂಪನ್ನು ಸೂಸುವಂಥದ್ದು. ಅಂದರೆ ಇಲ್ಲಿ ಈ ಹೆಣ್ಣು ಮಗಳನ್ನು, ಮದುವೆಯಾಗಿ ಹೋದಂತಹ ಹೆಣ್ಣು ಮಗಳನ್ನು ಅತ್ತೆ ಜೋಪಾನವಾಗಿ ಕಾಳಜಿಯಿಂದ ತಂದೆ ತಾಯಿ ತಂದೆ ತಾಯಿಯ ರೀತಿಯಲ್ಲೇ ಈ ಅತ್ತೆ ಮಾವ ತನ್ನ ನೋಡಿಕೊಳ್ತಾ ಇದ್ದಾರೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಹಾಗೆ ಹಿರಿ ಭಾವ, ಭಾವ ಅಂದರೆ ಬಹುಶಃ ಇಲ್ಲಿ ಸಾಧಾರಣವಾಗಿ ಗಂಡನ ಮನೆಯಲ್ಲಿ ಇರುವಂಥದ್ದು ಗಂಡನ ಅಣ್ಣ, ಹಾಗಾಗಿ ಇಲ್ಲಿ ಭಾವ ಅಂತ ತಿಳ್ಕೊಳ್ಳುವ. ಇನ್ನೊಂದು ಅತ್ತೆ ಮನೆ ಸಾರಿ ಸಂಬಂಧದಲ್ಲಿ ಅಕ್ಕನ ಗಂಡನೂ ಕೂಡ ಭಾವನೆ ಆಗಿರ್ತಾನೆ. ಆದರೆ ಇಲ್ಲಿ ಭಾವ ಗಂಡನ ಅಣ್ಣ, ಅಂದರೆ ಪತಿಯ ಅಣ್ಣ. ಬಂಗಾರ ಕೋಲ ಹಿರಿಭಾವ, ಬಂಗಾರದ ಕೋಲಿನ ಹಾಗೆ, ಬಂಗಾರದ ಹಾಗೆ ಹಿರಿಭಾವನೂ ಇದ್ದಾರೆ. ಅಂದರೆ ನೋವುಂಟು ಮಾಡದಿದ್ದವರು, ಅಂದರೆ ತನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವವರು. ನನ್ನ ಮನೆಯ ಅರಸರು, ನನ್ನ ಮನೆಯ ಈ ಗಂಡನ ಮನೆಯ ಅರಸರು ಅಂದರೆ ತನ್ನ ಪತಿ ಇದ್ದಾನಲ್ಲ, ಅವನು ಹಾರ ಪರಿಮಳ, ಪರಿಮಳದ ಹಾರದ ಹಾಗೆ. ಅಂದರೆ ಅವರೂ ಕೂಡ ತನ್ನನ್ನು ಕಾಳಜಿಯಿಂದ, ತನ್ನನ್ನು ಪ್ರೀತಿಯಿಂದ, ಅಂದರೆ ಯಾವುದೇ ಅತ್ತೆ ಮನೆಯಲ್ಲಿ ಯಾವುದೇ ಹೆಣ್ಣನ್ನು ಗಂಡ ಆಗಲಿ ಅತ್ತೆ ಮಾವ ಆಗಲಿ ಚೆನ್ನಾಗಿ ನೋಡಿಕೊಂಡಾಗ ಈ ಹೆಣ್ಣು ಈ ರೀತಿ ಹೇಳ್ತಾಳೆ. ಅಂದರೆ ತನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ಅಂದರೆ ತನ್ನ ತಾಯಿ ಮನೆಯನ್ನು ಮರೆಯುವ ರೀತಿಯಲ್ಲಿ ಇಲ್ಲಿ ಎಲ್ಲರೂ ಪ್ರೀತಿ ತೋರಿಸಿದರೆ ಪದೇ ಪದೇ ತನ್ನ ತಾಯಿಯ ಮನೆಗೆ ಹೋಗುವಂತಹ ಅವಶ್ಯಕತೆ ಹೆಣ್ಣಿಗಿರುವುದಿಲ್ಲ. ಅಂದರೆ ಗಂಡನ ಮನೆಯಲ್ಲಿ ಏನಾದರೂ ಸಮಸ್ಯೆಗಳು ಬಂದಾಗ ಇರ್ಬೋದು, ಅಥವಾ ತನ್ನನ್ನು ಅಗೌರವಿಸಿದಾಗ ಇರ್ಬೋದು, ಆವಾಗ ಪದೇ ಪದೇ ಹೆಣ್ಣು ತನ್ನ ತಾಯಿ ಮನೆಗೆ ಓಡುವಂಥದ್ದು ಇರ್ತದೆ, ಅಥವಾ ಅಲ್ಲೇ ನೆಲೆ ಊರುವಂಥದ್ದು ಇರ್ತದೆ. ಆದರೆ ಇಲ್ಲಿ ಅವಳನ್ನು ಪ್ರೀತಿಯಿಂದ ನೋಡುವಂತಹ ಈ ಮನೆಯ ಸದಸ್ಯರನ್ನು ಅವಳು ಹೇಳುವ ರೀತಿಯಲ್ಲಿ ನಾವು ಗಮನಿಸ್ಬೋದು. ತವರು ಮನೆಯ ಅತ್ತೆ ಹತ್ತಿಯ ಕಾಯಿ, ಮಾವ ಮಲ್ಲಿಗೆ ಹೂವಿನ ಹಾಗೆ, ಬಂಗಾರದ ಕೋಲಿನ ಹಾಗೆ ಹಿರಿಭಾವ ಇದ್ದಾನೆ. ಹಾಗೆ ತನ್ನ ಗಂಡ ಅವರು ಪರಿಮಳ ಭರಿತವಾದಂತಹ, ಪರಿಮಳವನ್ನು ಸೂಸುವಂತಹ, ಕಂಪನ್ನು ಸೂಸುವಂತಹ ಹಾರದ ಹಾಗೆ, ಮಾಲೆಯ ಹಾಗೆ ಇದ್ದಾರೆ. ಮುಂದೆ ಮುಂದಿನ ಭಾಗ ಗಮನಿಸಿ, ಒಂಬತ್ತನೆಯ ಪದ್ಯ ಭಾಗ. ತವರ ಮನೆಯ ದೀಪ ತವಕೇರಿ ನೋಡೇನ, ಹತ್ತು ಬೆರಳು ಹಚ್ಚಿ ಶರಣೆಂದೇ, ಹತ್ತು ಬರ್ ಬೆರಳು ಹಚ್ಚಿ ಶರಣೆಂದೇ, ತಮ್ಮಂದಿರು ಜಯವಂತರಾಗಿ ಇರಲೆಂದೇ. ಅಂದರೆ ತನ್ನ ತವರು ಮನೆ ಹೇಗಿದೆ ಅನ್ನುವಂಥದ್ದು. ತನ್ನ ತವರು ಮನೆಯ ಬೆಳಕನ್ನು ನೋಡ್ತಾಳೆ, ಅಲ್ಲಿ ಬೆಳಕು ಉರಿತಾ ಇದೆ ಅಂದರೆ ತನ್ನ ತವರು ಮನೆ ತವರು ಮನೆಯಲ್ಲಿ ಎಲ್ಲರೂ ಸುಖವಾಗಿದ್ದಾರೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸ್ಬೋದು. ತವರು ಮನೆಯ ದೀಪ ತವಕೇರಿ ನೋಡೇನ, ಬಹಳ ಕಾಳಜಿಯಿಂದ ನೋಡ್ತಾ ಇದ್ದೇನೆ, ತವಕ ತವಕ ಏರಿ ನೋಡ್ತಾ ಇದ್ದೇನೆ, ಅಲ್ಲಿ ಒಳ್ಳೆಯ ದೀಪವೇ ಇದೆ. ತವರ ಮನೆಯ ದೀಪ ತವಕೇರಿ ನೋಡೇನ, ಹತ್ತು ಬೆರಳು ಹಚ್ಚಿ ಶರಣೆಂಬೆ. ಹತ್ತು ಬೆರಳನ್ನು ಅಂದರೆ ಎರಡೂ ಕೈಯನ್ನು ಜೋಡಿಸಿ ನಾನು ನಮಸ್ಕರಿಸುತ್ತೇನೆ. ತವರಿನ ಬೆಳಕು ಚೆನ್ನಾಗಿದೆ. ತವರಿನ ಬೆಳಕಿಗೆ ಅಂದರೆ ಎ ತನ್ನ ತಾಯಿ ಮನೆಯವರು ಸುಖವಾಗಿ ಇದ್ದಾಗ ಗಂಡನ ಮನೆಯಲ್ಲಿ ಇವಳು ಕೂಡ ಸುಖವಾಗಿರ್ತಾಳೆ ಹೆಣ್ಣು. ಹಾಗಾಗಿ ಅವಳಲ್ಲಿ ಶುಭವನ್ನು ಹಾರೈಸ್ತಾಳೆ. ಅಲ್ಲಿ ನೀವು ಕೇಳಿರ್ಬೋದು ಯಾವುದು ಹಬ್ಬಾಲಿ ಅವರ ರಸಬಳ್ಳಿ ಅನ್ನುವಂಥದ್ದು. ರಸಬಳ್ಳಿಯ ಹಾಗೆ ಇರಲಿ ತನ್ನ ತವರು ಮನೆಯ ಸಂಬಂಧ, ತವರು ಮನೆಯ ಮನೆಯವರು ಅನ್ನುವಂಥದ್ದನ್ನು ಹಾರೈಸಿದಂಥ ಹೆಣ್ಣು ಮಗಳು ಇಲ್ಲಿ.
ಇವಳು ಹೇಳ್ತಾಳೆ, ತನ್ನ ತಾ ತಾಯಿಯ ಮನೆಯಲ್ಲಿರುವಂತಹ ದೀಪವನ್ನು ನಾನು ಬಹಳ ಕಾಳಜಿಯಿಂದ ಇಲ್ಲಿಂದ ಇದ್ದು ನೋಡುತ್ತೇನೆ. ಹತ್ತು ಬೆರಳನ್ನು ಜೋಡಿಸಿ ನಾನು ಎರಡು ಕೈಯನ್ನು ಜೋಡಿಸಿ ನಮಸ್ಕರಿಸುತ್ತೇನೆ ಶರಣು ಎಂದೇ. ತಮ್ಮಂದಿರು, ನನ್ನ ಒಡಹುಟ್ಟಿದ ತಮ್ಮಂದಿರು ಸುಖವಾಗಿ ಬಾಳಲಿ, ಅವರಿಗೆ ಯಾವತ್ತೂ ಜಯವೇ ಇರಲಿ ಅನ್ನುವಂಥದ್ದನ್ನು, ತಮ್ಮಂದಿರು ಜಯವಂತರಾಗಿ ಇರಲೆಂದೇ, ಜಯವಂತರಾಗಿ ಇರಲಿ, ಸದಾ ಸುಖವಾಗಿ ಇರಲಿ ಅಂತ ಇಲ್ಲಿ ಹೆಣ್ಣು ಮಗಳು ತನ್ನ ತಾಯಿ ಮನೆಯಲ್ಲಿರುವಂಥ ತನ್ನ ಒಡ ಹುಟ್ಟಿದ ಸೋದರರಿಗೆ ಹಾರೈಸ್ತಾಳೆ, ಮನಸ್ಸು ತುಂಬಿ ಹಾರೈಸ್ತಾಳೆ. ಕೊನೆಯ ಭಾಗ ನೋಡಿ, ಹತ್ತನೆಯ ಭಾಗ. ಹೆಣ್ಣಾಗಿ ಹುಟ್ಟೋದಕ್ಕಿಂತ ಮಣ್ಣಾಗಿ ಹುಟ್ಟಿದರೆ, ಮಣ್ಣಿನ ಮೇಲೊಂದು ಮರವಾಗಿ, ಮಣ್ಣಿನ ಮೇಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾದೆ. ಕೊನೆಯ ಭಾಗದಲ್ಲಿ ಕೆಲವೊಮ್ಮೆ ಹೆಣ್ಣು ಮಕ್ಕಳು ತನ್ನ ತಾಯಿ ಮನೆಯನ್ನು ಬಿಟ್ಟು ಗಂಡನ ಮನೆಯಲ್ಲೇ ಇರುವಂಥ ಹೆಣ್ಣು ಮಕ್ಕಳು, ಯಾರಿಗೋ ಜೀವನವನ್ನು ತೇಯುವಂಥ ಹೆಣ್ಣು ಮಕ್ಕಳು, ಕೆಲವೊಮ್ಮೆ ಗಂಡ ಹಾದಿ ತಪ್ಪಿದಾಗಿರ್ಬೋದು, ತನಗೆ ಬೇಕಾದ್ದನ್ನು ತನ್ನ ತಂದು ಕೊಡದೇ ಇದ್ದಾಗ ಇರ್ಬೋದು, ಸದಾಕಾಲ ತನ್ನನ್ನು ಹಿಂಸಿಸುವಂತಹ ಗಂಡ ಸಿಕ್ಕಿದಾಗ, ಅಥವಾ ತನ್ನ ಅತ್ತೆ ಮಾವರು ಇಂತಹ ರೀತಿಯಲ್ಲಿ ಅಂದರೆ ಎಲ್ಲವನ್ನೂ ತ್ಯಾಗ ಮಾಡಿ ತಾಯಿ ಮನೆಯಿಂದ ಹೊರಟು ಹೋಗ್ತಾಳೆ ಹೆಣ್ಣು ತನ್ನ ಗಂಡನ ಮನೆಗೆ, ಎಲ್ಲವನ್ನು ತ್ಯಜಿಸಿ ಹೋಗ್ತಾಳೆ. ಎಷ್ಟೇ ಸುಖವಾಗಿ ಬೆಳೆದರೂ ಕೂಡ, ಎಷ್ಟೇ ಆಕೆಯನ್ನು ಚೆನ್ನಾಗಿ ನೋಡಿಕೊಂಡರೂ ಕೂಡ ಆಕೆಯ ತಂದೆ ತಾಯಿಯರು ಆಕೆಯನ್ನು ಮದುವೆಯಾಗಿ ಮದುವೆ ಮಾಡಿ ಕಳಿಸಿ ಬಿಡ್ತಾರೆ. ಹಾಗಾಗಿ ಈಕೆ ಇಂತಹ ಸಮಸ್ಯೆಯಲ್ಲಿ ಮುಳುಗಿರುವಂಥ ಹೆಣ್ಣು ಮಕ್ಕಳು ಇರ್ಬೋದು, ಗಂಡನ ಮನೆಯಲ್ಲಿ ಸಂಸಾರವನ್ನು ನಡೆಸಿ ಯಾವುದು ಸೋತು ಸುಣ್ಣದ ಹರಳಿನ ಹಾಗೆ ಆಗಿರುವಂಥ ತನ್ನ ಜೀವನ, ಅಂದರೆ ಸಮಸ್ಯೆಗಳಿಂದಲೇ ಎಲ್ಲವೂ ಎಲ್ಲವನ್ನೂ ಕಳೆದುಕೊಂಡಂಥ ಸಮಸ್ಯೆಯಲ್ಲಿ ನಲುಗಿ ಹೋದಂಥ ಹೆಣ್ಣು ಮಗಳು ಮರವನ್ನು ನೋಡಿ ಇಲ್ಲಿ ಹೇಳ್ತಾಳೆ, ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮರ್ ಮಣ್ಣಾಗಿ ಹುಟ್ಟಿದರೆ, ಇಲ್ಲಿ ಮಣ್ಣಾಗಿ ಹುಟ್ಟಿದರೆ ಆ ಮಣ್ಣಿನಲ್ಲಿ ಮಣ್ಣಿನ ಮೇಲೊಂದು ಮರವಾಗಿ ಹುಟ್ಟಿದರೆ, ಆ ಮಣ್ಣಿನಲ್ಲಿ ನಾನೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗುತ್ತೇನೆ, ಪುಣ್ಯವಂತರಿಗೆ ನಾನು ನೆರಳನ್ನು ಕೊಡುತ್ತೇನೆ. ತನ್ನ ಹೆಣ್ಣಿನ ಜನ್ಮ ಅನ್ನುವಂಥದ್ದು, ಹೆಣ್ಣಿನ ಜನ್ಮ ಹೇಗೆ ಅಂದರೆ ಅದಕ್ಕಿಂತ ನಾನು ಮರವಾಗಿ ಹುಟ್ಟಬಹುದು, ಮರವಾಗಿ ಹುಟ್ಟಿದರೆ ಇನ್ನೊಬ್ಬರಿಗೆ ನೆರಳಾಗಿ ಆದರೂ ಇರುತ್ತೇನೆ, ಆ ಮಣ್ಣಿನಲ್ಲಿ ಮರವಾಗಿ ಹುಟ್ಟಿ ನಾನು ನೆರಳನ್ನು ನೀಡಲು ಬಯಸುತ್ತೇನೆ, ಅಂತಹ ಪುಣ್ಯ ಕಾರ್ಯದಲ್ಲಿ ನಾನು ತೊಡಗಿಕೊಳ್ಳುತ್ತೇನೆ ಅನ್ನುವಂತಹ ಒಂದು ಆಸೆಯನ್ನು, ಹಾರೈಕೆಯನ್ನು ಈಕೆ ವ್ಯಕ್ತಪಡಿಸ್ತಾಳೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ನಿಮಗೆ ನಿಮ್ಮ ಕನ್ನಡ ಪಠ್ಯದಲ್ಲಿ ಇಟ್ಟಂತಹ ಇರಿಸಿದಂತಹ ಜನಪದ ಮಹಿಳೆ ಅನ್ನುವಂಥ ಈ ಭಾಗದ ಸ್ವಾರಸ್ಯವನ್ನು, ಸಾರಾಂಶವನ್ನು ವಿವರಿಸಿದ್ದೇನೆ. ವಿದ್ಯಾರ್ಥಿಗಳೇ, ಇದಕ್ಕಿಂತ ಚೆನ್ನಾಗಿ ನಿಮ್ಮ ಉಪನ್ಯಾಸಕರು ಕೂಡ ಪಾಠವನ್ನು ಮಾಡಿರಬಹುದು. ಆದರೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ನೆರವಾಗಲಿ ಅನ್ನುವಂತಹ ಉದ್ದೇಶದಿಂದ ನಾನೇ ಪಾಠವನ್ನು ಹಾಕಿದ್ದೇನೆ.
ಸರಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.